ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ವರ್ಲ್ಡ್ನಲ್ಲೇ ವಿಪರೀತ ಶ್ರೀಮಂತರಾಗುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವು? ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಯಾವುದೇ ಉದ್ಯೋಗದಲ್ಲಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿರ್ಬೋದು, ಯಾವುದೇ ಕ್ಷೇತ್ರ, ಇಂಥ ಕ್ಷೇತ್ರ ಅಂಥ ಕ್ಷೇತ್ರ ಅಂತ ಇಲ್ಲ, ಯಾವುದೇ ಉದ್ಯೋಗದಲ್ಲಿ, ಯಾವುದೇ ವ್ಯಾಪಾರ ಬಿಸ್ನೆಸ್ ಮಾಡ್ಬೋದು, ಕೃಷಿಯಲ್ಲಿರ್ಬೋದು, ವ್ಯವಸಾಯದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಚಲನಚಿತ್ರರಂಗದಲ್ಲಿರ್ಬೋದು, ರಂಗಭೂಮಿ ಕಲಾವಿದರಾಗಿರ್ಬೋದು, ಫಿಲಮ್ ಆ್ಯಕ್ಟರು, ಫಿಲಮ್ ಆ್ಯಕ್ಟ್ರೆಸ್ಸು, ಕಾಮಿಡಿಯನ್ನು, ಪೋಷಕ ನಟರಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಕೈಗಾರಿಕೋದ್ಯಮಿಗಳಾಗಿರ್ಬೋದು, ಇಂಟರ್ನ್ಯಾಷನಲ್ ಪ್ಲೇಯರ್ಸು, ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ ಆಗಿರ್ಬೋದು, ಹಾಕಿಯಲ್ಲಾಗಿರ್ಬೋದು, ಚೆಸ್ಸಲ್ಲಾಗ್ಬೋದು, ಕ್ರಿಕೆಟಲ್ಲಾಗ್ಬೋದು, ಫುಟ್ಬಾಲ್ ಆಗ್ಬೋದು, Miss India, Miss World, modelling ಕ್ಷೇತ್ರದಲ್ಲೇ ಇರ್ಬೋದು, ಈ TV media ಮಾಧ್ಯಮ ಲೋಕದಲ್ಲೇ ಇರ್ಬೋದು, ಅಂಥ ಕೆಲಸ ಇಂಥ ಕೆಲಸ, ಆ ಕ್ಷೇತ್ರ ಈ ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲೂ ಮಿಂಚುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂದರೆ ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ತುಲಾ ರಾಶಿ ವಿಶಾಖ, ತುಲಾ ರಾಶಿ ಸ್ವಾತಿ ನಕ್ಷತ್ರದವರು ಖಂಡಿತವಾಗ್ಲೂ ಈ ಒಂದು ಎಲ್ಲ ಕ್ಷೇತ್ರದಲ್ಲೂ ಖಂಡಿತವಾಗ್ಲೂ ಇವರು ಮಿಂಚೆ ಮಿಂಚ್ತಾರೆ. ಹೆಸರು, ಕೀರ್ತಿ, ಹಣ, ಸಂಪತ್ತು, ಆಸ್ತಿಗಳು ಎಲ್ಲ ಗಳಿಸ್ತಾರೆ, ಎಲ್ಲ ಗಳಿಸ್ತಾರೆ ಖಂಡಿತವಾಗ್ಲೂ. ಇವರಿಗೆಲ್ಲ 35 ವರ್ಷ ಆದ ನಂತರ, 35 ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ಆಗ್ಬೋದು. 40 ವರ್ಷ ಆದ ನಂತರ, 35ನೇ ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ಆಗ್ಬೋದು, ಅಥವಾ 40 ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ಆಗ್ಬೋದು. ಖಂಡಿತವಾಗ್ಲೂ ಈ ಒಂದು ರಾಶಿ ನಕ್ಷತ್ರದವ್ರಿಗೆ ಅಷ್ಟು ಶಕ್ತಿ, ತಾಕತ್ತು ಇದ್ದೇ ಇದೆ. ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮ್, ಯಶಸ್ಸು ಎಲ್ಲ ಗಳಿಸಿರ್ತಾರೆ, ಖಂಡಿತವಾಗ್ಲೂ ಗಳಿಸೇ ಗಳಿಸ್ತಾರೆ. ನೀವು ಸರಿಯಾದ ಆಯ್ಕೆಗಳು ಮಾಡ್ಕೊಂಡಿರಬೇಕು ಅಷ್ಟೇ. ನಿಮ್ಮ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಈ ರಾಶಿ ನಕ್ಷತ್ರದವ್ರಿಗೆ ಖಂಡಿತವಾಗ್ಲೂ ಮಾಡೇ ಮಾಡಿಸುತ್ತೆ. ನಿಮ್ಮ ಆಯ್ಕೆಗಳು, ಎಸ್ಪೆಷಲಿ ಈ ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ ಸರಿಯಾದ ಮಾರ್ಗದಲ್ಲಿ ಖಂಡಿತವಾಗ್ಲೂ ನೀವು ಮಾಡ್ಕೊಂಡಿದ್ರೆ 80% ಆಫ್ the people's ಖಂಡಿತವಾಗ್ಲೂ ಈ ಒಂದು ಎಲ್ಲ ಕ್ಷೇತ್ರದಲ್ಲೂ ಮಿಂಚಿರ್ತಾರೆ. ಹೆಸರು, ಕೀರ್ತಿ, ಹಣ, ಆಸ್ತಿ, ಸಂಪತ್ತು ಎಲ್ಲ ಮಾಡ್ಕೊಂಡಿರ್ತಾರೆ. ಇಲ್ಲ ಗುರುಗಳೇ ಅಂತಂದರೆ remaining 20% of the peoples. ನೀವು ಕೆಳಗೆ ಬಿದ್ದಿದ್ದೀರಾ, ನಾನು ಏನೂ ಆಗಿಲ್ಲ, ನಮಗೆ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ನಮಗಿನ್ನೂ ಸೈಟ್ ಇಲ್ಲ, ಮನೆ ಇಲ್ಲ, ಮದುವೆ ಆಗಿಲ್ಲ, ನನಗೆ ಉದ್ಯೋಗ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇನ್ನೊಂದು ಮತ್ತೊಂದಿದೆ, ಇನ್ನು remaining 20% of the peoples ನೀವಾಗಿರ್ತೀರ. ಖಂಡಿತವಾಗ್ಲೂ ಈ ತಾಕತ್ತು, ಶಕ್ತಿ ನಿಮಗೆ ಈ ರಾಶಿ ನಕ್ಷತ್ರದವ್ರಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾವುದೇ ಕ್ಷೇತ್ರದಲ್ಲಿ ನೋಡ್ರಿ, ಇವರು ಇದ್ದೇ ಇರ್ತಾರೆ. ಸಂಗೀತ ಕ್ಷೇತ್ರದಲ್ಲಿರಬೇಕು, ಹಾಡುಗಾರಿಕೆಯಲ್ಲಿ, ಚಲನಚಿತ್ರರಂಗದಲ್ಲಿ, ಇಂಥ ಕ್ಷೇತ್ರ ಅಂಥ ಕ್ಷೇತ್ರ ಅಲ್ಲ, ಪ್ರತಿ ಕ್ಷೇತ್ರದಲ್ಲೂ ಮಿಂಚ್ತಾರೆ ಇವರು. ಗುಂಪಿನಲ್ಲಿ ಲೀಡರ್ಸ್ ಆಗಿರ್ತಾರೆ. ಭಗವಂತ ನಿಮಗೆಲ್ಲ ಒಂದು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಅಂತೀವಿ, IQ ಕೊಟ್ಟಿರ್ತಾನೆ. ಸರಿಯಾದ ರೀತಿ ಬೆಳೆಸ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಜೀವನದಲ್ಲಿ ಮುಂದೆ ಬಂದೇ ಬರ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಚಾನಲ್ಲು ಹೊಸದಾಗಿ ನೋಡ್ತಾ ಇದ್ದರೆ, ಹೊಸದಾಗಿ ನೋಡ್ತಾ ಇರೋರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಬೆಳೀರಿ, ಎತ್ತರಕ್ಕೆ ಹೋಗ್ರಿ. ಎಲ್ಲರೂ ಒಂದಿನ ಸಾಯಲೇಬೇಕು. ಹುಟ್ಟಿದ ಮೇಲೆ ಒಂದಿನ ಎಲ್ಲರೂ ಭೂಮಿಗೆ ಹೋಗಲೇಬೇಕು, ಮಣ್ಣಿಗೆ. ಇರುವಾಗ ಸಾಧನೆಗಳು ಮಾಡಿರಿ, ಮೇಲಕ್ಕೆ ಬನ್ನಿರಿ. ಎಲ್ಲರೂ ಒಳ್ಳೆ ಮನಸ್ಸಿಟ್ಕೊಳ್ಳಿ. ನಮಸ್ಕಾರ.